ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಡಿಸೆಂಬರ್ ತಿಂಗಳ ಮೂರನೇ ವಾರದ ನಾಲ್ಕನೇ ದಿನದ ಸಚೇತನ ಕಾರ್ಯಕ್ರಮದಲ್ಲಿ ಆರನೇ ತರಗತಿ ಮಕ್ಕಳಾದ ನಾವು ಗೋಲ್ ಗುಂಬಜ್ ಬಗ್ಗೆ ಪರಿಚಯಿಸುತ್ತಿದ್ದೇವೆ. ಗೋಲ್ ಗುಮ್ಮಟ ಆದಿಲ್ ಶಾನ ಗೋರಿಯಾಗಿ ಕಟ್ಟಲಾದ ಸ್ಮಾರಕ. ಇದನ್ನು 1956ರಲ್ಲಿ ಪ್ರಸಿದ್ಧ ವಾಸ್ತುಶಿಲ್ಪಿಗಳಾದ ಯಾಕೂತ್ ಮತ್ತು ದರ್ಬುಲ್ ಅವರು ನಿರ್ಮಿಸಿದ್ದಾರೆ. ಗೋಲ್ ಗುಮ್ಮಟವು ಬಿಜಾಪುರದಲ್ಲಿದೆ.
ಚೈತ್ರ, ಬಿಜಾಪುರವನ್ನು ವಿಜಯಪುರ ಅಂತಾನೂ ಕರೆಯುತ್ತಾರೆ. ಗೋಲ್ ಗುಂಬಜ್ ಮಹಮ್ಮದ್ ಆದಿಲ್ ಶಾನ ಸಮಾಧಿಯಾಗಿದೆ. ಇದು ವಿಶ್ವದ ಎರಡನೇ ಅತಿ ಎತ್ತರದ ಗುಮ್ಮಟವಾಗಿದೆ. ಈ ಸ್ಮಾರಕವನ್ನು ಒಂದು ನಿರ್ದಿಷ್ಟ ಆಕರ್ಷಣೆಯ ಕೋಣೆಯಲ್ಲಿದೆ. ಅಲ್ಲಿ ಪ್ರತಿಧ್ವನಿಯು 7 ಬಾರಿ ಪ್ರತಿಧ್ವನಿಸುತ್ತದೆ.
ರವಿಕುಮಾರ್, ಗೋಲ್ ಗುಂಬಜ್ ಸಮಾಧಿಯು ಅದರ ಪ್ರಮಾಣ ಮತ್ತು ಅಸಾಧಾರಣವಾದ ದೊಡ್ಡ ಗುಮ್ಮಟಕ್ಕೆ ಗಮನಾರ್ಹವಾಗಿದೆ. ಈ ರಚನೆಯು ಆದಿಲ್ ಶಾಹಿ ವಾಸ್ತುಶಿಲ್ಪದ ಪ್ರಮುಖ ಉದಾಹರಣೆಯಾಗಿದೆ.
ಪ್ರೀತಮ್, ಗೋಲ್ ಗುಂಬಜ್ನಲ್ಲಿನ ಮತ್ತೊಂದು ಆಕರ್ಷಣೆ ಎಂದರೆ ವಿಸ್ಪರಿಂಗ್ ಗ್ಯಾಲರಿ. ಇಲ್ಲಿ 37 ಕಿಲೋಮೀಟರ್ ದೂರದಲ್ಲಿ ನಿಮಿಷದ ಶಬ್ದವು 7 ಬಾರಿ ಪ್ರತಿಧ್ವನಿಸುತ್ತದೆ.
ಸಿಂಚನ, ಇದೇ ಗೋಲ್ ಗುಮ್ಮಟ ಚಿತ್ರ. ಗೋಲ್ ಗುಮ್ಮಟದಲ್ಲಿ ನಮ್ಮ ಧ್ವನಿ ನಮಗೆ ಕೇಳಿಸುತ್ತದೆ. ಇದನ್ನೇ ಪ್ರತಿಧ್ವನಿ ಎನ್ನುತ್ತೇವೆ. ಧನ್ಯವಾದಗಳು.